ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು, ಸಾವಿರಾರು ಶವಗಳನ್ನು ಹೂತಿಟ್ಟಿದ್ದೇವೆ ಅಂತ ಸುಳ್ಳು ಪ್ರಚಾರವನ್ನು ಗಿಟ್ಟಿಸಂಥ ಈ ಸಂಸ್ಥೆ ಹಿಂದೆ ಯಾರಿದ್ದಾರೆ? ಈ ಅನಾಮಿಕ ವ್ಯಕ್ತಿ ಯಾರು? ಇದರಿಂದ ದೊಡ್ಡ ಷಡ್ಯಂತ್ರ ಇದೆ. ಹಿಂದೂ ಸಮಾಜವನ್ನು ಅಪಮಾನ ಮಾಡೋದಕ್ಕೋಸ್ಕರ ಧರ್ಮಸ್ಥಳದಂಥ ಪುಣ್ಯಕ್ಷೇತ್ರದ ಬಗ್ಗೆ ಜನರಲ್ಲಿ ಅನುಮಾನ ಹುಟ್ಟೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿದಂಥ ವ್ಯಕ್ತಿಗಳು ಯಾರು? ಇದು ರಾಜ್ಯ ಸರ್ಕಾರ ತಕ್ಷಣ ಇದನ್ನು ಕಂಡುಹಿಡಿಬೇಕು. ಯಾಕೆಂದರೆ 13 ಕಡೆ ನಾವು ತೋರಿಸ್ತೀವಿ, ಅಲ್ಲೆಲ್ಲ ಸಾವಿರಾರು ಹೆಣ ಹೂತಾಕಿದ್ದೀವಿ, ನೂರಾರು ಹೆಣ ನಾವೆಲ್ಲ ಸೇರಿ ಹೂತಾಕಿದ್ವಿ ಅಂತ ಒಬ್ಬ ವ್ಯಕ್ತಿ ಹೇಳಿದ್ದಾರೆ. ಅವನ ಹಿಂದೆ ಯಾರ್ಯಾರಾಗಾರೆ? ಅವನೊಬ್ಬನೇ ಸಾವಿರಾರು ಹೆಣವನ್ನು ಹೂತಾಕಕ್ಕೆ ಸಾಧ್ಯವಾ? ಅವನೊಬ್ಬನೇ ನೂರಾರು ಹೆಣವನ್ನು ಹೂತಾಕಕ್ಕೆ ಸಾಧ್ಯವಾ? ಅವನ ಹಿಂದೆ ಯಾವ ರಾಷ್ಟ್ರದ್ರೋಹಿ ಗುಂಪಿದೆ? ಅವನ ಹಿಂದೆ ಯಾವುದು ಧರ್ಮದ್ರೋಹಿ ಗುಂಪಿದೆ? ವೀರೇಂದ್ರ ಹೆಗ್ಡೆ ಅವರಿಗೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡೋಂಥ ಒಂದು ಕುತಂತ್ರ ನಡೆದಿದೆ. ಇದಕ್ಕೆ ನನ್ನ ಒತ್ತಾಯ ಇಷ್ಟೇ, ಯಾರು ಆ ಅನಾಮಿಕ ಅನ್ನೋಂಥ ವ್ಯಕ್ತಿ ಅನೇಕ ಕಡೆ ತೋರಿಸ್ಕೊಂಬಂದಿದ್ದಾನೆ, ಅಲ್ಲಿ ಅವನು ತೋರಿಸೋದ್ರಲ್ಲಿ ಸಂಪೂರ್ಣ ವಿಫಲವಾಗಿದ್ದಾನೆ. ಅವನಿಗೆ ತಕ್ಷಣ ರಾಜ್ಯ ಸರ್ಕಾರ ಅವನ ಅರೆಸ್ಟ್ ಮಾಡಬೇಕು. ಅವನ ಅರೆಸ್ಟ್ ಮಾಡಿ ಅವನಿಂದ ಪೂರ್ಣ ವಿವರವನ್ನು ಸಿಗೋ ತನಕನೂ ಅವ್ರನ್ನ ಬಿಡಕೂಡ್ದು. ಈಗಾಗಲೇ ನಿನ್ನೆ ರಾಜ್ಯ ಸರ್ಕಾರ ಒಂದು ಹೊಸ ಒಂದು ಕಾಯ್ದೆ ಜಾರಿಗೆ ತಂದಿದೆ. ಯಾರನ್ನು ಬೇಕಾದ್ರೂ ಈ ವಿಚಾರದಲ್ಲಿ ಅರೆಸ್ಟ್ ಮಾಡ್ಬೋದು, ಅವ್ರ ಬಗ್ಗೆ ಕ್ರಮ ತಗೋಬೋದು ಅನ್ನೋಂಥ ಕಾಯ್ದೆ ತಂದಿದ್ದಾರೆ. ಆ ಕಾಯ್ದೆ ನಾನು ಸ್ವಾಗತ ಮಾಡ್ತೇನೆ. ಆ ಕಾಯ್ದೆ ಮುಖಾಂತರ ಈ ಅನಾಮಿಕ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಅವನ ಮುಖಾಂತರ ಎಲ್ಲ ವಿಚಾರವನ್ನು ಬಹಿರಂಗ ಆಗಲಿ. ಯಾರೂ ಕೂಡ ಹಿಂದೂ ಧರ್ಮವನ್ನು ಹಾಳು ಮಾಡೋಕ್ಕಾಗೋದಿಲ್ಲ, ಧರ್ಮಸ್ಥಳವನ್ನು ಹಾಳು ಮಾಡೋಕ್ಕಾಗಲ್ಲ, ವೀರೇಂದ್ರ ಹೆಗ್ಡೆ ಅವ್ರಿಗೂ ಕೂಡ ಕೆಟ್ಟ ಹೆಸರು ತರೋಕ್ಕಾಗಲ್ಲ. ಅದಕ್ಕೋಸ್ಕರ ಅವನ್ನ ಅರೆಸ್ಟ್ ಮಾಡಿ ಅವನ ಬಗ್ಗೆ ಏನೇನು ಕ್ರಮ ತಗೋಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಇಡೀ ದೇಶದ ಹಿಂದೂಗಳಿಗೆ ಒಂದು ರೀತಿ ನೋವಾಗಿದೆ. ನಮ್ಮ ಪುಣ್ಯಕ್ಷೇತ್ರ, ನಮ್ಮ ಕ್ಷೇತ್ರದ ಬಗ್ಗೆ ಅಪಮಾನ ಮಾಡೋಂಥ ಪ್ರಯತ್ನ ನಡೆಸಿರೋಂಥ ವ್ಯಕ್ತಿಗಳ ಹಿಂದೆ, ಗುಂಪಿನಿಂದ ಯಾವ ಧರ್ಮದ್ರೋಹಿ ಗುಂಪಿದೆ ಅದ್ರ ಬಗ್ಗೆ ಹೊರಗೆ ಬರಬೇಕು ಅನ್ನೋಂಥ ಒತ್ತಾಯನ ಈ ಸಂದರ್ಭ ಮಾಡೋಕ್ಕೆ ಇಷ್ಟಪಡ್ತೇನೆ.
ಸರ್, ಯೂಟ್ಯೂಬರ್ಸ್ ಮೇಲೂ ಕೂಡ ಹಲ್ಲೆ ನಡೆದಿದೆ.
ಅದಕ್ಕೆ ಯೂಟ್ಯೂಬರ್ ಮೇಲೆ ಹಲ್ಲೆ ನಡೆಸಿದ್ದಾರೆ, ಅದೇ ರೀತಿ ಟಿವಿಯವ್ರ ಮೇಲೆ ಮಾಡಿದ್ದಾರೆ, ಸುವರ್ಣ ಟಿವಿಯವ್ರ ಮೇಲೆ ಮಾಡಿದ್ದಾರೆ, ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ಯಾರ್ಯಾರು ಈ ಷಡ್ಯಂತ್ರದಲ್ಲಿದ್ದಾರೆ ಇದಷ್ಟು ಬಹಿರಂಗ ಆಗಬೇಕು. ಧರ್ಮಸ್ಥಳದಲ್ಲಿ ಈ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಗಾಳಿ ಆಂಜನೇಯ ದೇವಸ್ಥಾನವನ್ನು ಕೂಡ ಸರ್ಕಾರ ತನ್ನ ವಶಕ್ಕೆ ತಗೊಂಡು ಹಿಂದೂ ಸಮಾಜ ತಿರುಗಿ ಬಿದ್ದ ನಂತರ ವಾಪಸ್ಸು ಆ ಒಂದು ಆಡಳಿತ ಮಂಡಳಿಗೆ ಕೊಟ್ಟಿದ್ದಾರೆ. ಹಾಗೆ ಧರ್ಮಸ್ಥಳವನ್ನು ಕೂಡ ಸರ್ಕಾರ ತಗೊಂಡ ದಿಕ್ಕಿನಲ್ಲಿ ಒಂದು ಕುತಂತ್ರ ಷಡ್ಯಂತ್ರ ನಡೆಸಿರೋಂಥ ವ್ಯಕ್ತಿ ಯಾರು, ಸಂಘಟನೆ ಯಾರು, ಅದು ಹೊರಗೆ ಬರಬೇಕು. ಅಲ್ಲಿ ತನಕನೂ ಕೂಡ ಯಾರು ಈ ಅನಾಮಯುಕ್ತ ವ್ಯಕ್ತಿ, ಅವನ ಹೆಸರು ಇವತ್ತಿನ ತನಕ ಬಹಿರಂಗ ಆಗಿಲ್ಲ, ಬಹಿರಂಗ ಆಗಬೇಕು. ಅವನ ಬಗ್ಗೆ ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅಂತ ಒತ್ತಾಯನ ಈ ಸಂದರ್ಭ ಮಾಡ್ತೇನೆ.
ಈ ಕುಕ್ಕರ್ ಬ್ಲಾಸ್ಟ್ ವಿಚಾರವಾಗಿ ಧರ್ಮಸ್ಥಳನ ಬ್ಲಾಸ್ಟ್ ಮಾಡಬೇಕು.